ನಮಸ್ಕಾರ ಸ್ನೇಹಿತರೆ, ಚುನಾವಣಾ ಬಾಂಡುಗಳ ಹಗರಣ ಭಾರತದ ಇತಿಹಾಸದಲ್ಲೇ ಅತಿ ದೊಡ್ಡದು ಅಂತಾರೆ. ಭ್ರಷ್ಟಾಚಾರ ಮುಕ್ತ ಭಾರತದ ಭರವಸೆ ಕೊಟ್ಟು ಎರಡನೇ ಸಲ ಅಧಿಕಾರ ಹಿಡಿದ modi ಸರ್ಕಾರ ಮಾಡಿರೋ ಈ ಘೋರ ಭ್ರಷ್ಟಾಚಾರ ಎಂಥದ್ದು ಅಂತ ನೋಡೋಣ. ಎಲೆಕ್ಷನ್ ಖರ್ಚುಗಳಿಗೆ ಅಂತ ರಾಜಕೀಯ ಪಕ್ಷಗಳಿಗೆ ದೊಡ್ಡ ದೊಡ್ಡ ಕಂಪನಿಗಳು ದೇಣಿಗೆ ಕೊಡೋದು ಹಳೆ ವಿಷಯ. 2017ರಲ್ಲಿ ಈ ತರ ದೇಣಿಗೆ ಕೊಡೋದಕ್ಕೆ ಚುನಾವಣಾ ಬಾಂಡ್ ಅನ್ನೋ ಹೊಸ ಪದ್ಧತಿ ಶುರುವಾಯಿತು. ಆದ್ರೆ BJP ಈ ಚುನಾವಣಾ ಬಾಂಡುಗಳನ್ನ ಸುಲಿಗೆ ಮಾಡೋ ತಂತ್ರವನ್ನಾಗಿ ಬಳಸಿಕೊಳ್ತು ಅನ್ನೋದೇ ಈಗ ಎಲ್ರನ್ನೂ ಬೆಚ್ಚಿ ಬೀಳ್ಸಿರೋ ವಿಷಯ. ಚುನಾವಣಾ ಬಾಂಡ್ಗಳನ್ನ ಖರೀದಿ ಮಾಡೋದಾಗ್ಲಿ, ರಾಜಕೀಯ ಪಕ್ಷಗಳು ದೇಣಿಗೆ ಪಡೆಯೋದಾಗ್ಲಿ ಅಪರಾಧವಲ್ಲ. ಆದ್ರೆ ಈ ದೇಣಿಗೆಯನ್ನ ಆ ಕಂಪನಿಗಳು ಸ್ವ ಇಚ್ಛೆಯಿಂದ ಕೊಟ್ಟವು ಅಥವಾ ಸರ್ಕಾರದಿಂದ ಪಡೆದುಕೊಂಡ ಲಾಭದ ಪ್ರತಿಯಾಗಿ ಕೊಟ್ಟವೋ ಅನ್ನುವುದು ಪ್ರಶ್ನೆ. ಕಳೆದ 6 ವರ್ಷಗಳಲ್ಲಿ ಚುನಾವಣಾ ಬಾಂಡುಗಳ ಮೂಲಕ BJP ಲೂಟಿ ಮಾಡಿರೋ ಹಣ 8,200 ಕೋಟಿ. ಅದರಲ್ಲಿ 33 ಕಂಪನಿಗಳು BJP ಗೆ ಕೊಟ್ಟ ಒಟ್ಟು ಚಂದದ ಹಣ 1,750 ಕೋಟಿ ರೂಪಾಯಿ. ಕೆಲವೇ ದಿನಗಳ ನಂತರ ಇವೇ 33 ಕಂಪನಿಗಳಿಗೆ ಸರ್ಕಾರದಿಂದ ಸಿಕ್ಕಿರುವ ಗುತ್ತಿಗೆಗಳ ಮೌಲ್ಯ ಎಷ್ಟು ಗೊತ್ತಾ? 3.7 ಲಕ್ಷ ಕೋಟಿ. ಅಂದ್ರೆ ಚಂದ ಕೊಡಿ ದಂದ ತಗೊಳ್ಳಿ ಅನ್ನುವ ಅವ್ಯವಹಾರದ ವಾಸನೆ ಯಾರಿಗಾದ್ರೂ ಹೊಡೆಯುತ್ತೆ. ತನಗೆ ಚಂದ ಕೊಟ್ಟವರಿಗೆ ಗುತ್ತಿಗೆಗಳನ್ನ ಕೊಡೋ ಹಗರಣ ಒಂದಾದ್ರೆ, ಇನ್ನು ಕೆಲವು ಕಂಪನಿಗಳನ್ನ ಬ್ಲಾಕ್ ಮೇಲ್ ಮಾಡಿ ಚಂದ ವಸೂಲಿ ಮಾಡಲಾಗಿದೆ. ಅಂದ್ರೆ ಒಟ್ಟು 2,471 ಕೋಟಿ ದೇಣಿಗೆ ಕೊಟ್ಟಿರೋ 41 ಕಂಪನಿಗಳ ಚರಿತ್ರೆ ತೆಗೆದು ನೋಡಿದ್ರೆ ಚಂದ ಕೊಡೋಕ್ಕೂ ಮೊದಲು ಅವರೆಲ್ಲರ ಮೇಲೂ IT, ED, CBI ದಾಳಿಗಳಾಗಿದ್ವು ಅನ್ನೋ ಭಯಂಕರ ಸತ್ಯ ಗೊತ್ತಾಗುತ್ತೆ. ಅಷ್ಟೇಕೆ ಕಳಪೆ ಗುಣಮಟ್ಟದ ಔಷಧಿ ತಯಾರಿಸೋ ಕಂಪನಿಗಳಿಂದಲೂ ಚುನಾವಣಾ ಬಾಂಡ್ ರೂಪದಲ್ಲಿ ಹಣ ಪಡೆದುಕೊಂಡು ಅವರನ್ನ BJP ಯವರು ಕಾಪಾಡಿರೋದು ಬೆಳಕಿಗೆ ಬಂದಿದೆ. 2022ರ ನವೆಂಬರ್ನಲ್ಲಿ ಎಲೆಕ್ಟೋರಲ್ ಬಾಂಡ್ ಯೋಜನೆಗೆ ಕೇಂದ್ರ ಸರ್ಕಾರ ತಿದ್ದುಪಡಿಯನ್ನ ತಂತು. ತನಗೆ ಅನುಕೂಲ ಆಗೋ ತರ ವರ್ಷಕ್ಕೆ 70 ದಿನದ ಬದಲು 85 ದಿನ ಚುನಾವಣಾ ಬಾಂಡುಗಳನ್ನ ಮಾರಾಟ ಮಾಡಬಹುದು ಅಂತ ಹೇಳಿ ಮಾಡ್ಕೊಂತು. ಈಗ Supreme Court ಈ ಎಲೆಕ್ಟೋರಲ್ ಬಾಂಡ್ ಅನ್ನುವುದು ಅಸಂವಿಧಾನಿಕ ಅಂತ ಹೇಳಿ ತೀರ್ಪು ಕೊಟ್ಟಿದೆ. Supreme Court ಮಾರಾಟವಾದಂತಹ ಬಾಂಡುಗಳ ವಿವರ ಕೇಳಿದಾಗ ಕೇಂದ್ರ ಸರ್ಕಾರದ ಕೈಗೊಂಬೆಯಾದಂತಹ SBI 3 ತಿಂಗಳ ಸಮಯ ಕೇಳಿದ್ದಂತೂ ತೀರಾ ಅನುಮಾನ ಹುಟ್ಟಿಸುವಂತಿತ್ತು. ಯಾಕಂದ್ರೆ ಮಾಹಿತಿ ಕೊಡೋದಕ್ಕೆ ಅಷ್ಟು ಸಮಯಾವಕಾಶ ಬೇಕಾಗೇ ಇರಲಿಲ್ಲ. ಚುನಾವಣಾ ದಿನಾಂಕ ಘೋಷಣೆಯಾಗೋ ತನಕ ಮಾಹಿತಿ ಕೊಡದೆ ವಿಳಂಬ ಮಾಡಿದ್ರೆ ಆಮೇಲೆ ನೀತಿ ಸಂಹಿತೆ ಜಾರಿಯಾಗಿ ಹೇಗೋ ನುಣುಚಿಕೊಳ್ಳಬಹುದು ಅನ್ನೋದು BJP ಯ ಹುನ್ನಾರ ಆಗಿತ್ತು.
ತಪ್ಪೇ ಮಾಡಿಲ್ಲದಿದ್ರೆ ಮಾಹಿತಿ ಹೊರಬರದಂತೆ ತಡೆದಿದ್ಯಾಕೆ? ನಷ್ಟದಲ್ಲಿರೋ ಸಂಸ್ಥೆಗಳು ಕೋಟಿ ಕೋಟಿ ಹಣ ಕೊಟ್ಟು ಬಾಂಡ್ ಖರೀದಿ ಮಾಡಿದ್ಯಾಕೆ? ತನಿಖೆಯನ್ನ ಎದುರಿಸ್ತಿರೋ ಕಂಪನಿಗಳಿಂದ ದೇಣಿಗೆ ತೆಗೆದುಕೊಂಡಿದ್ಯಾಕೆ? ದೇಣಿಗೆ ಕೊಟ್ಟವರಿಗೆ ದೊಡ್ಡ ದೊಡ್ಡ ಯೋಜನೆಗಳನ್ನ ಗುತ್ತಿಗೆ ಕೊಟ್ಟಿದ್ಯಾಕೆ? ಓಟು ಹಾಕೋ ದಿನ ಇವೆಲ್ಲ ಪ್ರಶ್ನೆಗಳ ಕುರಿತು ನೀವು ಯೋಚನೆ ಮಾಡಬೇಕು. ಯಾಕಂದ್ರೆ ದೇಶದ ಭವಿಷ್ಯ ನೀವು ಕಂಡುಕೊಳ್ಳೋ ಉತ್ತರದಲ್ಲಿದೆ. ನಮಸ್ಕಾರ, ಮತ್ತೆ ಸಿಗೋಣ.